ನಮಸ್ಕಾರ, ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ಡಾಕ್ಟರ್ ಜಿ ಸಂಘವನ್ನು ಆರಂಭಿಸೋಕ್ಕಿಂತ ಮುಂಚೆ ಒಂದಷ್ಟು ವ್ಯಕ್ತಿಗಳ ಜೊತೆ ಒಂದಷ್ಟು ಪ್ರದೇಶಗಳಲ್ಲಿ ಡಾಕ್ಟರ್ ಜಿ ಅವರು ತುಂಬ ಪ್ರಯಾಣ ಮಾಡಿದ ಪರಿಣಾಮ ಸಂಘವನ್ನು ಆರಂಭಿಸಬೇಕು. ಇದಕ್ಕೆ ಮೂಲ ಸಾವರ್ಕರ್ ಅವರ ಹಿಂದುತ್ವ ಪುಸ್ತಕ ಅನೇಕ ವಿಚಾರಗಳು ಅನೇಕ ಚಿಂತಕರಿಗೆ ಬೆಳಕನ್ನು ಚೆಲ್ತು ಅಂತ. ಹಾಗಾಗಿ ಡಾಕ್ಟರ್ ಜಿ ಅವ್ರಿಗೂ ಸಹ ಈ ಹಿಂದುತ್ವದ ವಿಚಾರ ಬೆಳಕನ್ನು ಚೆಲ್ಲಿದ್ರಲ್ಲಿ ಸಂಶಯ ಇಲ್ಲ ಅನ್ನೋದನ್ನು ನಾವು ತಿಳ್ಕೊಬೇಕಾಗಿರುವಂಥದ್ದು. ಇನ್ಫ್ಯಾಕ್ಟ್ ಒಂದು ಪುಸ್ತಕದ ಮಾಹಿತಿ ಪ್ರಕಾರ ಸಾವರ್ಕರ್ ಜೊತೆ ಒಂದು ವರ್ಷಗಳ ಕಾಲ ಡಾಕ್ಟರ್ ಜಿ ಅವರು ಪ್ರವಾಸವನ್ನು ಮಾಡಿ ಅನೇಕ ವಿಚಾರಗಳು ಚರ್ಚೆಗಳನ್ನು ಮಾಡಿದ ನಂತರ ಪರಿಣಾಮವಾಗಿ ಸಂಘ ಆರಂಭಿಸಿತ್ತು ಅಂತ ಒಂದು ಪುಸ್ತಕ ಹೇಳುತ್ತೆ. ಅದು ಈ ಸಂಘವನ್ನು ಆರಂಭಿಸೋಕ್ಕಿಂತ ಮುಂಚೆನೇ ಹಿಂದೂ ಮಹಾಸಭಾ ಯಾವೊಂದು ಪೊಲಿಟಿಕಲಿ ಸ್ಟ್ರಾಂಗ್ ಆಗಿರುವಂಥ ಒಂದು ಆರ್ಗನೈಸೇಷನ್ ಇತ್ತಲ್ಲ, ಹಾಗಾಗಿ ಅದು ಆರಂಭಿಸಿತ್ತು. ಸೊ ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಾಗ್ಪುರದಲ್ಲಿ ಒಂದು ಬ್ರಾಂಚ್ ಓಪನ್ ಆಯಿತು. ಇದಕ್ಕೆ ಡಾಕ್ಟರ್ ಮೂಂಜೆ ಅವರು ಅಧ್ಯಕ್ಷರಾದರು, ಸೆಕ್ರೆಟರಿಯಾಗಿ ಡಾಕ್ಟರ್ ಜಿ ಅವರನ್ನ ಮಾಡಿದ್ರು. ನೋಡಿ, ಡಾಕ್ಟರ್ ಮೂಂಜೆ ಅವರು ಓರ್ವ ನಿಷ್ಠಾವಂತ ಪ್ರಖರವಾದ ಚಿಂತಕ, ಅನೇಕ ವಿಚಾರಗಳಲ್ಲಿ ಸಾವರ್ಕರ್ಗೂ ಗೈಡ್ ಮಾಡಿದ್ದಾರೆ ಮತ್ತು ಡಾಕ್ಟರ್ ಜಿಗೂ ಗೈಡ್ ಮಾಡಿರೋ ವಿಚಾರ ನಮ್ಗೆ ತಿಳಿದೇ ಇದೆ. ಹಾಗಾಗಿ ದುಂಡು ಮೇಜಿನ ನಡೆದಂಥ ಒಂದು ವಾರ್ ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿಂದ ಭಾರತದಿಂದ ಅಟೆಂಡ್ ಆಗಿದ್ದೆ ಡಾಕ್ಟರ್ ಮುಂಜೆ ಅವರು. ಮುಂಜೆ ಅವರ ಇತಿಹಾಸ ಮತ್ತು ಪುಸ್ತಕಗಳನ್ನು ನಾವು ಗಮನಿಸಬೇಕಾಗಿರುವಂಥದ್ದು ಪ್ರಮುಖವಾದ ಅಂಶ. ಹಾಗಾಗಿ ಇಲ್ಲಿ ಹಿಂದೂ ಮಹಾಸಭಾ ಒಂದು ಆರಂಭ ಆಯಿತು. ಸುಮಾರು ವರ್ಷಗಳ ಕಾಲ ಹಿಂದೂ ಮಹಾಸಭಾ ಜೊತೆ ಒಡನಾಟದಲ್ಲೇ ಇರ್ತಾರೆ. ಅಂದರೆ ಸಂಘ ಆರಂಭ ಆದಮೇಲೂ ಸಹ ಮಹಾಸಭಾ ಚಟುವಟಿಕೆಗಳಲ್ಲಿ ಅಥವಾ ಅವ್ರ ಜೊತೆ ಒಡನಾಟದಲ್ಲಿ ಡಾಕ್ಟರ್ ಜಿ ಅವರು ಇದ್ದಿದ್ದನ್ನು ನಾವು ಗಮನಿಸ್ಬೋದು. ಕೆಲವು ವೈಚಾರಿಕ ಭಿನ್ನಾಭಿಪ್ರಾಯಗಳು ಸ್ವಯಂ ಸೇವಕರಿಗೂ ಮತ್ತು ಮಹ ಹಿಂದೂ ಮಹಾಸಭಾ ಕಾರ್ಯಕರ್ತರಿಗೆ ಬರೋ ಇದ್ದಾಗ ಡಾಕ್ಟರ್ ಜಿ ಅವರು ಇದರಿಂದ ದೂರ ಸರಿಯಲಿಕ್ಕೆ ಆರಂಭಿಸ್ತಾರೆ. ಯಾಕಂದರೆ ಡಾಕ್ಟರ್ ಜಿ ಅವರ ಬೇರೆ ಒಂದು ನರೇಟಿವ್ ಆರ್ಗನೈಸೇಷನ್ ಸ್ಕಿಲ್ಸೇ ಬೇರೆ ಇದ್ದಿದ್ದು, ಹಿಂದೂ ಮಹಾಸಭಾ ಆರ್ಗನೈಸೇಷನ್ ಸ್ಕಿಲ್ಸೇ ಬೇರೆ ಇದ್ದಿದ್ದು. ವೈಚಾರಿಕವಾಗಿ ತುಂಬ ಜೋರಾಗಿ ಇದ್ದಂಥ ಹಿಂದೂ ಮಹಾಸಭಾ, ಆದರೆ ಹೆಚ್ಚಿನ ರೀತಿಯಲ್ಲಿ ಹೇಗೆ ತರುಣರನ್ನ ಅಥವಾ ಯುವಕರನ್ನು ಆಕರ್ಷಿಸಬೇಕು ಅನ್ನೋ ಒಂದು ಫಾರ್ಮುಲಾ ಗೊತ್ತಿರಲಿಲ್ಲ. ಆದರೆ ಡಾಕ್ಟರ್ ಜಿಗೆ ಈ ಶಾಖ ಅನ್ನೋ ಪದ್ಧತಿಯ ಫಾರ್ಮುಲಾ ಮೂಲಕ ಅನೇಕ ಯುವಕರನ್ನು ಆಕರ್ಷಿಸಲಿಕ್ಕೆ ಆರಂಭಿಸಿದ್ರು. ಹಾಗಾಗಿ ಅವರ ಚಟುವಟಿಕೆಗಳು ಇವರ ಚಟುವಟಿಕೆಗಳು ತುಂಬ ಬೇರೆ ಬೇರೆನೇ ಇತ್ತು. ಇದು ಕ್ರಮೇಣ ಆಯಿತು ಏನಾಯಿತು ಅಂದರೆ ಒಂದಷ್ಟು ವರ್ಷಗಳಾದಮೇಲೆ ಡಾಕ್ಟರ್ ಜಿ ಅವರು ಹಿಂದೂ ಮಹಾಸಭಾದಿಂದ ದೂರ ಸರಿತಾರೆ. ಆದರೆ ಹಿಂದೂ ಮಹಾಸಭಾದಲ್ಲಿರೋ ಪ್ರಮುಖವಾದ ಕಾರ್ಯಕರ್ತರ ಜೊತೆ ಒಡನಾಟದಲ್ಲಿ ಪರ್ಸನಲ್ ರಿಲೇಷನ್ಶಿಪ್ಪಲ್ಲಿ ತುಂಬ ಚೆನ್ನಾಗಿ ಅವರು ಮೇಂಟೈನ್ ಮಾಡಿರ್ತಾರೆ. ಡಾಕ್ಟರ್ ಜಿ ಅವರು ಒಮ್ಮೆ ಹೇಳ್ತಾರೆ ಕೆಲವೊಂದು ಕಡೆ, ಏನು ಅಂದರೆ ನಮಗೆ ಸಂಘಟನೆಗಳಲ್ಲಿ ಕೆಲವು ವ್ಯಕ್ತಿಗಳ ಜೊತೆ ಭಿನ್ನಾಭಿಪ್ರಾಯ ಬಂದಿರ್ಬೋದು, ಆದರೆ ವ್ಯಕ್ತಿಗಳು ಇರುವಂಥ ವ್ಯಕ್ತಿತ್ವವನ್ನು ಭಿನ್ನಾಭಿಪ್ರಾಯ ಇರ್ಬೋದು, ವ್ಯಕ್ತಿಗಳು ನಮಗೇನು ಆಗದೇ ಇರಬಹುದು. ಹಾಗಾಗಿ ಅವರ ಜೊತೆ ಒಂದು ಸಂಪರ್ಕದಲ್ಲಿ ಅವರ ಸ್ನೇಹ ಅಥವಾ ಒಂದು ಪ್ರೀತಿ ವಿಶ್ವಾಸವನ್ನು ಇಟ್ಕೊಳ್ಳೋದು ತುಂಬ ಅತ್ಯಗತ್ಯ ಅಂತ. ಹಾಗಾಗಿ ಹಿಂದೂ ಮಹಾಸಭಾದ ಜೊತೆ ದೂರ ಸರಿದ್ರೂ ಹಿಂದೂ ಮಹಾಸಭಾದ ಕಾರ್ಯಕರ್ತರು ಮತ್ತು ನಾಯಕರ ಜೊತೆ ಒಡನಾಟದಲ್ಲಿ ಇದ್ದಿದ್ದನ್ನ ನಾವು ಗಮನಿಸ್ಬೋದು. ಮುಂದೆ ಹಿಂದೂ ಮಹಾಸಭಾ ಪೊಲಿಟಿಕಲಿ ಹೇಗೆ ಸ್ಟ್ರಾಂಗ್ ಆಗಿ ನಂತರ ಹೇಗೆ ಪತನವಾಯಿತು, ಹೇಗೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಂತವರು ಸಹ ಸಂಘಕ್ಕೆ ಬಂದು ಹಿಂದೂ ಮಹಾಸಭಾದಿಂದ ಬಂದು ಜನಸಂಘವನ್ನು ಯಾಕೆ ಆರಂಭಿಸ್ಬೇಕಾಯಿತು, ಇದೆಲ್ಲ ಪೊಲಿಟಿಕಲ್ ಹೇಗೆ ಹೇಗೆ ಸ್ಟ್ರಾಟರ್ಜಿಗಳಾಯಿತು ಅಂತ ಮುಂದಿನ ದಿವಸಗಳಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇಷ್ಟರಲ್ಲಿ. ನಮಸ್ಕಾರ.